ನಮಸ್ಕಾರ ಸ್ನೇಹಿತರೆ, ಇಂದಿನ ದಿನಗಳಲ್ಲಿ ವಯಸ್ಸಿನ ಭೇದವಿಲ್ಲದೆ ಎಲ್ಲರನ್ನೂ ಕಾಡುತ್ತಿರುವ ಒಂದು ದೊಡ್ಡ ಸಮಸ್ಯೆ ಎಂದರೆ ಅದು ಮೊಣಕಾಲು ನೋವು. ಮುಂಚೆ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಈ ಸಮಸ್ಯೆ ಇರುತ್ತಿತ್ತು. ಆದರೆ ಈಗ ಮೂವತ್ತು ನಲವತ್ತು ವರ್ಷದವರಿಗೂ ಇದು ಸಾಮಾನ್ಯವಾಗಿದೆ. ಇಂದಿನ ವಿಡಿಯೋದಲ್ಲಿ ನಾವು ಮೊಣಕಾಲು ನೋವಿಗೆ ಐದು ಅದ್ಭುತ ಮನೆಮದ್ದುಗಳು, ತಪ್ಪಿಸಬೇಕಾದ ಆಹಾರಗಳು ಮತ್ತು ಕೆಲವು ಸರಳ ವ್ಯಾಯಾಮಗಳ ಬಗ್ಗೆ ವಿವರವಾಗಿ ತಿಳಿಯೋಣ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಏಕೆಂದರೆ ಕೊನೆಯಲ್ಲಿ ನಾನೊಂದು ವಿಶೇಷವಾದ ಮ್ಯಾಜಿಕ್ ಎಣ್ಣೆ ತಯಾರಿಸುವುದನ್ನು ಹೇಳಿಕೊಡುತ್ತೇನೆ. ದೇಹದ ತೂಕ ಹೆಚ್ಚಾದಷ್ಟು ಮೊಣಕಾಲಿನ ಮೇಲೆ ಒತ್ತಡ ಹೆಚ್ಚುತ್ತದೆ. ಮೂಳೆಗಳ ನಡುವಿನ ಗ್ರೀಸ್ ಅಥವಾ ಕಾರ್ಟಿಲೇಜ್ ಕಡಿಮೆಯಾಗುವುದು. ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಡಿ ತ್ರೀ ಕೊರತೆ. ದೀರ್ಘಕಾಲ ಒಂದೇ ಕಡೆ ಕುಳಿತುಕೊಳ್ಳುವುದು ಅಥವಾ ಅತಿಯಾದ ಮೆಟ್ಟಿಲು ಹತ್ತುವುದು. ಐದು ಪ್ರಮುಖ ಮನೆಮದ್ದುಗಳು. ಮೆಂತೆಕಾಳುಗಳು ಉರಿಯೂತವನ್ನು, ಅಂದರೆ ಇನ್ಫ್ಲಮೇಷನ್, ಕಡಿಮೆ ಮಾಡುತ್ತವೆ. ರಾತ್ರಿ ಒಂದು ಚಮಚ ಮೆಂತೆಕಾಳನ್ನು ನೀರಿನಲ್ಲಿ ನೆನೆಸಿ ಬೆಳಗ್ಗೆ ಎದ್ದ ಕೂಡಲೇ ಆ ನೀರನ್ನು ಕುಡಿದು ಮೆಂತೆಕಾಳನ್ನು ಅಗಿದು ತಿನ್ನಬೇಕು. ಎರಡು, ಅರಿಶಿನವು ನೈಸರ್ಗಿಕ ನೋವು ನಿವಾರಕ, ಅಂದ್ರೆ ನ್ಯಾಚುರಲ್ ಪೇನ್ ಕಿಲ್ಲರ್. ಒಂದು ಗ್ಲಾಸ್ ಬಿಸಿ ಹಾಲಿಗೆ ಸ್ವಲ್ಪ ಅರಿಶಿನ ಮತ್ತು ಸಣ್ಣ ತುಂಡು ಜಜ್ಜಿದ ಶುಂಠಿ ಹಾಕಿ ಕುದಿಸಿ. ಇದನ್ನು ರಾತ್ರಿ ಕುಡಿಯುವುದರಿಂದ ಕೀಲು ನೋವು ಕಡಿಮೆಯಾಗುತ್ತದೆ. ಮೂರು, ಆಪಲ್ ಸೈಡರ್ ವಿನೆಗರ್. ಇದು ಕೀಲುಗಳಲ್ಲಿ ಶೇಖರವಾಗಿರುವ ವಿಷಕಾರಿ ಅಂಶಗಳನ್ನು ಹೊರಹಾಕುತ್ತದೆ. ಉಗುರು ಬೆಚ್ಚಗಿನ ನೀರಿನಲ್ಲಿ ಒಂದು ಚಮಚ ಎಸಿವಿ ಸೇರಿಸಿ ಪ್ರತಿದಿನ ಬೆಳಿಗ್ಗೆ ಕುಡಿಯಿರಿ ಅಥವಾ ಬಟ್ಟೆಯನ್ನು ಇದರಲ್ಲಿ ಅದ್ದಿ ಮೊಣಕಾಲಿಗೆ ಕಟ್ಟಿಕೊಳ್ಳಿ. ನಾಲ್ಕು, ಸುಣ್ಣದ ಬಳಕೆ. ಕ್ಯಾಲ್ಸಿಯಂ ಕೊರತೆ ಇರುವವರಿಗೆ ಇದು ಅದ್ಭುತ. ಗೋಧಿ ಕಾಳಿನಷ್ಟು ಗಾತ್ರದ ತಿನ್ನುವ ಸುಣ್ಣವನ್ನು ಮೊಸರು ಅಥವಾ ನೀರಿನಲ್ಲಿ ಬೆರೆಸಿ ದಿನಕ್ಕೆ ಒಮ್ಮೆ ಸೇವಿಸಿ. ಗಮನಿಸಿ, ಕಿಡ್ನಿ ಸ್ಟೋನ್ ಇದ್ದವರು ಇದನ್ನು ಮಾಡಬಾರದು. ಮ್ಯಾಜಿಕ್ ಆಯಿಲ್ ಹೇಗೆ ತಯಾರಿಸುವುದು ಅಂತ ತಿಳಿಸಿಕೊಡುತ್ತೇನೆ. ಸಾಸಿವೆ ಎಣ್ಣೆ ಹಂಡ್ರೆಡ್ ಎಂಎಲ್, ಐದು ಎಸಳು ಬೆಳ್ಳುಳ್ಳಿ, ಒಂದು ಚಮಚ ಓಮಾಕಾಳು ಅಜ್ವೈನ್, ಸ್ವಲ್ಪ ಒಣಶುಂಠಿ ಪುಡಿ. ಸಾಸಿವೆ ಎಣ್ಣೆಯನ್ನು ಬಿಸಿ ಮಾಡಿ ಅದಕ್ಕೆ ಬೆಳ್ಳುಳ್ಳಿ ಮತ್ತು ಓಮ ಹಾಕಿ ಕಪ್ಪಾಗುವವರೆಗೆ ಕುದಿಸಿ. ಈ ಎಣ್ಣೆಯನ್ನು ಸೋಸಿ ಇಟ್ಟುಕೊಳ್ಳಿ. ಪ್ರತಿದಿನ ರಾತ್ರಿ ಈ ಎಣ್ಣೆಯಿಂದ ಹತ್ತು ನಿಮಿಷ ಕೆಳಗಿನಿಂದ ಮೇಲಕ್ಕೆ ಮಸಾಜ್ ಮಾಡಿ. ನೋವು ಕಡಿಮೆಯಾಗಬೇಕಾದರೆ ಈ ವ್ಯಾಯಾಮ ಮಾಡಿ. ನೋವು ಹೆಚ್ಚಿದ್ದಾಗ ಭಾರವಾದ ವ್ಯಾಯಾಮ ಮಾಡಬೇಡಿ. ಕುಳಿತಲ್ಲೇ ಕಾಲನ್ನು ನೇರ ಮಾಡಿ ಪಾದಗಳನ್ನು ಆಡಿಸುವುದು ತುಂಬಾ ಒಳ್ಳೆಯದು. ಜಂಕ್ ಫುಡ್ ಬಿಡಿ, ತೂಕ ಇಳಿಸಿಕೊಳ್ಳಿ ಮತ್ತು ದಿನಕ್ಕೆ ಕನಿಷ್ಠ ಹದಿನೈದು ನಿಮಿಷ ಬಿಸಿಲಿನಲ್ಲಿ ಇರಿ. ಈ ಮನೆಮದ್ದುಗಳನ್ನು ಕನಿಷ್ಠ ಇಪ್ಪತ್ತೊಂದು ದಿನ ಪಾಲಿಸಿ ನೋಡಿ. ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ವಿಡಿಯೋ ಲೈಕ್ ಮಾಡಿ. ನಿಮ್ಮ ಮನೆಯ ಹಿರಿಯರೊಂದಿಗೆ ಈ ವಿಡಿಯೋ ಹಂಚಿಕೊಳ್ಳಿ. ಇಂತಹ ಇನ್ನಷ್ಟು ಆರೋಗ್ಯ ಮಾಹಿತಿಗಾಗಿ ಚಂದಾದಾರರಾಗಿ. ಧನ್ಯವಾದಗಳು.